Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಪವಿತ್ರ ಕಾರ್ತಿಕ ಮಾಸದಲ್ಲಿ ಬರುವಂಥ ಹುಣ್ಣಿಮೆಯ ದಿನ ಅತ್ಯಂತ ಶ್ರೇಷ್ಠವಾದ ದಿನ ಅಂತ ಹೇಳಲಾಗ್ತದೆ. ಈ ದಿನದಲ್ಲಿ ನಾವು ಮಾಡುವಂತಹ ಪೂಜೆ ಆಗಲಿ ಪುನಸ್ಕಾರಗಳಾಗಲಿ ಇದರಿಂದ ನಮಗೆ ಜೀವನದಲ್ಲಿ ಯಶಸ್ಸು ಸಿಗ್ತದೆ ಅಂತ ಹೇಳಲಾಗ್ತದೆ. ನಮ್ಮ ಸಾಂಪ್ರದಾಯಿಕ ಹಿಂದೂ ಪಂಚಾಂಗದ ಪ್ರಕಾರ ಕಾರ್ತಿಕ ಪೂರ್ಣಿಮೆಯ ದಿನ ಅತ್ಯಂತ ಶ್ರೇಷ್ಠವಾದ ದಿನ ಅಂತ ಹೇಳಲಾಗ್ತದೆ. ಧಾರ್ಮಿಕವಾಗಿ ಈ ದಿನ ಅತ್ಯಂತ ಪವಿತ್ರ ಹಾಗೆ ಶ್ರೇಷ್ಠತೆಯನ್ನು ಪಡೆದುಕೊಂಡಂತಹ ದಿನ ಆಗಿರ್ತದೆ. ದಿನ ಸಮಸ್ತ ದೇವತೆಗಳಿಗೂ ಕೂಡ ಪೂಜೆಯನ್ನು ಸಲ್ಲಿಸಬೇಕು ಅನ್ನೋ ಒಂದು ಮಾತಿದೆ. ಹಾಗೆ ಹರಿಹರರ ಭಕ್ತರು ಅಂದರೆ ವಿಷ್ಣು ಮತ್ತು ಶಿವನ ಭಕ್ತರು ತಮ್ಮ ದೇವರುಗಳಿಗೋಸ್ಕರ ಉಪವಾಸ ವ್ರತವನ್ನು ಕೈಗೊಳ್ತಾರೆ. ಇದರಿಂದ ದೇವರು ಪ್ರಸನ್ನರಾಗಿ ತಮ್ಮ ಭಕ್ತರ ಜೀವನೋದ್ಧಾರಕ್ಕೆ ಯಶಸ್ಸು ಸಿಗಲಿ ಅಂತ ಆಶೀರ್ವಾದವನ್ನು ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಕಾರ್ತಿಕ ಪೂರ್ಣಿಮೆಯನ್ನು ಈ ಬಾರಿ ನವೆಂಬರ್ ಹದಿನೈದರಂದು ಆಚರಿಸಲಾಗ್ತಾ ಇದೆ. ಸೊ ಇದು ಶಿವನಿಗೆ ಮೀಸಲಾದ ದಿನ ಅಂತ ಹೇಳಲಾಗ್ತದೆ. ಹಾಗೆ ಶಿವನು ತ್ರಿಪುರಾಸುರ ಎಂಬ ರಾಕ್ಷಸನನ್ನ ಇದೇ ಕಾರ್ತಿಕ ಪೂರ್ಣಿಮೆಯ ದಿನ ವಧಿಸಿದ್ದರಿಂದ ಈ ದಿನವನ್ನ ತ್ರಿಪುರಾ ಪೂರ್ಣಿಮೆ ಅಂತ ಕೂಡ ಕರೀಲಾಗ್ತದೆ. ಹಾಗೆ ಇದು ಕೃತಿಕಾ ನಕ್ಷತ್ರದಲ್ಲಿ ಬಂತು ಅಂತ ಅಂದ್ರೆ ಇದನ್ನ ಮಹಾಕಾರ್ತಿಕ ಅಂತ ಕರೀತಾರೆ. ಸೊ ಕಾರ್ತಿಕ ಮಾಸ ಬಂತು ಅಂತ ಅಂದ್ರೆ ವಿವಿಧ ಕಡೆಗಳಲ್ಲಿ ಕಾರ್ತಿಕ ಪೂಜೆಯನ್ನ ಇಟ್ಕೊಳ್ತಾರೆ. ದೇವಸ್ಥಾನ ಆಗಲಿ ಅಥವಾ ಈ ಕಟ್ಟೆಗಳಲ್ಲಾಗಲಿ ಈ ಕಾರ್ತಿಕ ಪೂಜೆಯನ್ನು ನಾವು ನೋಡ್ಬೋದು. ಸೊ ಅಂಥದ್ದೇ ಒಂದು karthika puje ನಮ್ಮ ಮನೆ ಹತ್ತಿರ ಇರುವಂಥ ಶ್ರೀ ನಾಗದೇವತಾ ನಾಗರಕಟ್ಟೆಯಲ್ಲಿ ನಾವು ಇಟ್ಕೊಂಡಿದ್ದೀವಿ. ಸೊ ಹಾಗಾಗಿ ಇಲ್ಲಿ ನಮ್ಮ ವೈಶ್ಯ ಸಮಾಜ ಬಾಂಧವರು ಎಲ್ಲರೂ ಸೇರಿಕೊಂಡು ಕಟ್ಟೆಯನ್ನು ಸಂಜೆಯಿಂದನೇ ಅಲಂಕಾರಗಳನ್ನು ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಸೊ ಹಾಗೆ ರಾತ್ರಿ ಸಮಯ ಸುಮಾರು ಎಂಟೂವರೆಗೆ ಈ katte puje ನೆರವೇರ್ತಾ ಇದೆ. ಸೊ ಹಾಗಾಗಿ ವೈಶ್ಯ ಸಮಾಜ ಬಾಂಧವರೆಲ್ಲರೂ ಸೇರಿಕೊಂಡು ಪೂಜೆಗೆ ಬೇಕಾದಂತಹ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಪೂರ್ವಜರ ಕಾಲದಿಂದಲೂ ಅವರು ಹಾಕಿಕೊಟ್ಟಂಥ ಸಂಪ್ರದಾಯದಂತೆ ಇಲ್ಲಿ ಪ್ರತಿ ವರ್ಷ ಕಾರ್ತಿಕ ಪೂರ್ಣಿಮೆಯ ದಿನ ಈ katte puje ನೆರವೇರುತ್ತೆ. ಇಲ್ಲಿ ಮೊಗಟ ಕುಟುಂಬದವರು ಅಂತ ನಾವೇನು ಕರಿತೀವಿ, ಅವರು ಬಂದು ಈ ಪೂಜೆಯನ್ನ ನೆರವೇರಿಸ್ತಾರೆ. ಈ ಕಟ್ಟೆ ಪೂಜೆಯಲ್ಲಿ ಪ್ರತಿಯೊಬ್ಬರೂ ಕೂಡ ತಮ್ಮದೇ ಆದಂತಹ ಕಾರ್ಯಗಳನ್ನು ಮಾಡ್ತಾರೆ. ದೇವಸ್ಥಾನದ ಅಲಂಕಾರ ಮಾಡೋದಾಗ್ಲಿ, ಹಾಗೆ ದೇವಸ್ಥಾನದ ಸುತ್ತಲೂ ದೀಪಗಳನ್ನು ಹಚ್ಚೋದಾಗ್ಲಿ, ಅಥವಾ ದೇವಸ್ಥಾನಕ್ಕೆ ಬೇಕಾಗುವಂತಹ ಪೂಜಾ ಸಾಮಗ್ರಿಗಳನ್ನು ತಂದು ಕೊಡೋದ್ರಿಂದ ಹಿಡಿದು ರಂಗೋಲಿಗಳನ್ನು ಹಾಕುವುದರಿಂದ ಹಿಡಿದು ಎಲ್ಲ ಕೆಲಸಗಳನ್ನು ಸಮಾನವಾಗಿ ಹಂಚಿಕೊಂಡು ತಮ್ಮ ಪಾತ್ರವನ್ನು ನಿಭಾಯಿಸ್ತಾರೆ.
ನೀವಿಲ್ಲಿ ನೋಡ್ತಾ ಇರ್ಬೋದು ಈ ರಂಗೋಲಿ ಎಷ್ಟು ಸುಂದರವಾಗಿದೆ ಅಂತ. ಹಾಗೆ ಈ ಕಟ್ಟೆಯಲ್ಲಿ ನಾವು ಯಾವುದೇ ಪೂಜೆಯನ್ನು ಮಾಡಲಿ ಅಥವಾ ಯಾವುದೇ ಕಾರ್ಯಕ್ರಮಗಳನ್ನು ಮಾಡಲಿ, ನಮ್ಮ ಗುರುಗಳ ಆಶೀರ್ವಾದವನ್ನು ಪಡೆದುಕೊಂಡೇ ನಾವು ಮುಂದಿನ ಕೆಲಸಗಳನ್ನು ಮಾಡೋದು. ಹಾಗೆ ಗರ್ಭಗುಡಿಯಲ್ಲಿರುವಂತಹ ಶ್ರೀ ನಾಗದೇವತೆಗೂ ಕೂಡ ಹೂಗಳಿಂದ ಅಲಂಕಾರಗಳನ್ನು ಮಾಡಲಾಗಿತ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹೂಗಳಿಂದ ಅಲಂಕಾರಗಳನ್ನು ಮಾಡಲಾಗಿದೆ ಅಂತ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಇಲ್ಲಿ ಮಹಾಮಂಗಳಾರತಿ ನಡಿಲಿಕ್ಕಿದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಇಲ್ಲಿ ಬಂದು ಕೂತ್ಕೊಂಡಿದ್ದಾರೆ. ಸೊ ಇವಾಗ ಮಹಾಮಂಗಳಾರತಿ ಶುರುವಾಯಿತು. ಈ ಕಾರ್ತಿಕ ಪೂರ್ಣಿಮೆ ದಿನ ನಾವೇನು ಪೂಜೆ ಪುನಸ್ಕಾರ ಮಾಡ್ತೀವಿ ಅದರಿಂದ ನಮಗೆ ದುಪ್ಪಟ್ಟು ಯಶಸ್ಸು ಸಿಗ್ತದೆ ಅಂತ ಹೇಳಲಾಗ್ತದೆ. ಬಹಳ ಹಿಂದಿನ ಕಾಲದಿಂದಲೂ ಕೂಡ ಈ ಕಟ್ಟೆಯಲ್ಲಿ ಯಾವುದೇ ಪೂಜೆಗಳಾಗಲಿ ಅಲ್ಲಿ ಭಜನೆ ಮಾಡುವಂಥ ಒಂದು ಸಂಪ್ರದಾಯವಿದೆ. ನಮ್ಮ ಮನೆಯವರು ಚಿಕ್ಕವರಿದ್ದಾಗ್ಲಿಂದಲೂ ಕೂಡ ಇಂತಹ ಭಜನೆ ಇಲ್ಲಿ ನಡೀತಾ ಇದೆ ಅಂತ ಹೇಳ್ತಾ ಇದ್ರು. ಈಗಿನ ಜನ್ರೇಷನಲ್ಲಿ ಈ ಭಜನೆ ಮಾಡುವಂಥ ಸಂಪ್ರದಾಯ ತುಂಬ ಕಡಿಮೆ. ನಾವು ಕೆಲವು ಕಡೆಗಳಲ್ಲಿ ಮಾತ್ರ ಇದನ್ನ ಕಾಣಬಹುದು. ಈಗೆಲ್ಲ ಕೆಲವು ಕಡೆಗಳಲ್ಲಿ ಮಾಡರ್ನ್ ಆಗಿ ಸಿಸ್ಟಮ್ ಬಂದಿದೆ. ಅಂತಂದರೆ ಈ ಭಜನೆ ಮಾಡೋ ಸಂಪ್ರದಾಯ ಕ್ಷೀಣಿಸ್ತಾ ಇದೆ. ಯಾಕಂತಂದರೆ ಈಗ ನಮಗೆ ಯಾವುದು ಬೇಕೋ ಆ ಭಜನೆ ಹಾಡು ಆನ್ಲೈನಲ್ಲಿ ಲಭ್ಯ ಇರ್ತದೆ. ಹಾಗಾಗಿ ದೇವರ ಏನು ನಾವು ಮಂಗಳಾರತಿ ಮಾಡೋ ಟೈಮ್ ಆಗಲಿ ಅಥವಾ ಯಾವುದೇ ಪೂಜೆ ಮಾಡುವಂಥ ಟೈಮ್ನಲ್ಲಿ ಅಲ್ಲಿ ಪ್ಲೇ ಮಾಡಿಬಿಟ್ರೆ ಅದು ಪ್ಲೇ ಆಗ್ತಾ ಇರುತ್ತೆ. ಹಾಗಾಗಿ ಕೆಲವರ ಹತ್ರ ಸಮಯ ಕೂಡ ಇರೋದಿಲ್ಲ. ಹಾಗಾಗಿ ಈ ಆಪ್ಷನನ್ನು ಆಯ್ಕೆ ಮಾಡ್ಕೊಳ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಈ ಭಜನೆ ಹಾಡನ್ನು ಹಾಡ್ತಾ ಎಷ್ಟು ಆನಂದದಿಂದ ತಲ್ಲೀನರಾಗಿ ಭಜನೆಯನ್ನು ಮಾಡ್ತಾ ಇದ್ದಾರೆ ಅಂತ ನೋಡ್ಬೋದು. ಸೊ ಇದನ್ನೇ ನಾನು ಹೇಳೋದು, ನಮಗೆ ಚಿಕ್ಕವರಿದ್ದಾಗ ಏನು ಸಂಸ್ಕಾರ ಅನ್ನೋದು ಕೊಡ್ತಾರೆ, ಅದು ನಾವು ದೊಡ್ಡವರಾದ ಮೇಲೂ ಕೂಡ ನಮ್ಮಲ್ಲಿ ಅದನ್ನು ರೂಢಿಸ್ಕೊಳ್ಬೇಕು ಅಂತ. ಹಾಗೆ ಈ karthika puje ಜೊತೆಗೆ ಇಲ್ಲಿ ಒಂದು ದೀಪ ಹಿಂದೂ ರಾಷ್ಟ್ರಕ್ಕಾಗಿ ಅಂತ ಒಂದು ಅಭಿಯಾನವನ್ನು ಕೂಡ ಮಾಡಿದ್ರು. ಹಾಗೆ ಇಲ್ಲಿ ದೇವರಿಗೆ ನಾವು ಅರ್ಚನೆಯನ್ನ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಬೋರ್ಡ್ ಕೂಡ ಹಾಕಿದ್ರು. ಸೊ ಇಲ್ಲಿ ನೀವು ಈಗ ನೋಡ್ತಾ ಇರೋದು ಒಂದು ದೀಪ ಹಿಂದೂ ರಾಷ್ಟ್ರಕ್ಕಾಗಿ ಎಂಬ ಅಭಿಯಾನದ ಬಗ್ಗೆ ಸನಾತನ ಧರ್ಮದ ವತಿಯಿಂದ ಧರ್ಮ ಸಾಧಕರೊಬ್ರು ಇಲ್ಲಿ ನಮಗೆ ಹೇಳ್ತಾ ಇದ್ರು. ಸೊ ಒಂದು ದೀಪ ಹಿಂದೂ ರಾಷ್ಟ್ರಕ್ಕಾಗಿ ನಾವು ಮನೆಯಲ್ಲಿಯೂ ಕೂಡ ಮಾಡ್ಬೋದು, ಅಥವಾ ಎಲ್ಲರೂ ಸೇರುವಂತಹ ಒಂದು ಪೂಜಾ ಸ್ಥಳದಲ್ಲಿ ಅಥವಾ ಯಾವುದೇ ಕಾರ್ಯಕ್ರಮದಲ್ಲಿ ಅವರ ಅಪ್ಪಣೆ ಕೇಳಿಕೊಂಡು ಕೂಡ ಇದನ್ನ ಮಾಡ್ಬೋದು. ಸೊ ಇವತ್ತಿನ ಈ ಕಾರ್ತಿಕ ಪೂರ್ಣಿಮೆಯ ದಿನ ನಾವು ಹಮ್ಮಿಕೊಂಡಂತಹ katte puje ಅಥವಾ karthika puje ನಿರ್ವಿಘ್ನವಾಗಿ ನಡೀತು ಅಂತ ಕೂಡ ಹೇಳ್ಬೋದು. ಪೂಜೆಯ ನಂತರದಲ್ಲಿ ದೇವರಿಗೆ ಅರ್ಪಣೆ ಮಾಡಿದ್ದಂತಹ ಕೆಲವು ಸಾಮಗ್ರಿಗಳನ್ನ ಇಲ್ಲಿ ಸವಾಲ್ ಕೂಡ ಮಾಡ್ತಾ ಇದ್ರು. ಸೊ ಸವಾಲ್ಗಳೆಲ್ಲ ಮುಗಿದ ನಂತರದಲ್ಲಿ ಪ್ರಸಾದ ವಿತರಣೆಯು ಕೂಡ ಇತ್ತು.
ನಮ್ಮ ನಾಗರಕಟ್ಟೆಯ karthika puje ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಮರಿದೇ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಹೆಚ್ಚಿನದಾಗಿ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you for watching and keep supporting.